ಯಾರೋ ಒಬ್ಬ ಸರ್ಕಸ್ ನಡೆಸ್ತಾ ಇದ್ದ. ಅವನು ಒಂದೊಂದು ತುಂಬ ಜನ ಇದ್ದರು, ಈಗ ಗೊತ್ತಲ್ಲ, ಈಗ ಹುಲಿ ಸಿಂಹ ಆನೆಗಳೆಲ್ಲ ಇರ್ತಾವಲ್ಲ ಸರ್ಕಸ್ಸಲ್ಲಿ. ಏನೋ ಒಂದು ದೊಡ್ಡ ಸ್ಟೇಜ್ ಹಾಕ್ತಾಯಿದ್ರು. ಅಯ್ಯೋ ಬನ್ನಿರಿ, ನಾವು ಪ್ರತಿಭೆಯನ್ನು ತೋರಿಸ್ತೀವಿ, ನಾವು ಎಷ್ಟು ನಿಮಗೆ ಮನರಂಜನೆಯನ್ನು ಕೊಡ್ತೀವಿ, 100 ರೂಪಾಯಿ ಟಿಕೆಟು, ಬರ್ರಪ್ಪ ಸರ್ಕಸ್ ನೋಡಿ ಬನ್ನಿರಿ. ಯಾರೂ ಬರ್ತಾ ಇಲ್ಲ. ಎಲ್ಲ ಕಡೆ ಪಾಂಪ್ಲೆಂಟ್ ಹೊಡಿಸ್ದ, ಎಲ್ಲ ಕಡೆ ಬ್ಯಾನರ್ ಹಾಕಿಸ್ದ, ಅಡ್ವರ್ಟೈಸ್ಮೆಂಟ್ ಕೊಟ್ಟ, ಬನ್ನಿರಿ ಸರ್ಕಸ್ ಇದೆ, ಹುಲಿ ಸಿಂಹ, ಅಯ್ಯೋ ನಿಮಗೆ ಯಾವುದೇ ತೊಂದರೆ ಇಲ್ಲ, ನೀವು ಸೇಫು, ಬಟ್ ನಿಮಗೆ ಒಳ್ಳೆ ಮನರಂಜನೆ ಸಿಗುತ್ತೆ, 100 ರೂಪಾಯಿ. ಯಾರೂ ಬರಲಿಲ್ಲ. ಹೋಗಲಿ 50 ರೂಪಾಯಿ ಟಿಕೆಟ್ ಮಾಡಿದ್ರೆ ಬರ್ತಾರೆ ಅಂತ 50 ರೂಪಾಯಿ ಟಿಕೆಟ್ ಮಾಡ್ದ, ಆವಾಗಲೂ ಯಾರೂ ಬರಲಿಲ್ಲ. ಅವನಿಗೇನು ಅನ್ನಿಸ್ಬಿಡ್ತು, ಏನಪ್ಪ ಒಂದು ಎಣ್ಣೆ ಕುಡಿಯೋದಕ್ಕೆ 1000 ರೂಪಾಯಿ ಖರ್ಚು ಮಾಡ್ತಾರೆ, ಒಂದು ಸಿಗರೇಟ್ ಸೇದಲಿಕ್ಕೆ ಅಥವಾ ದಿನನಿತ್ಯ ಕೆಟ್ಟ ಕೆಟ್ಟ ವಿಚಾರಗಳಿಗೆ ಸಾವಿರಾರು ರೂಪಾಯಿ ನೂರಾರು ರೂಪಾಯಿ ಖರ್ಚು ಮಾಡ್ತಾರೆ. ಏನೋ ನಿಮ್ಮ ಮನಸ್ಸಿಗೆ ಸಂತೋಷ ಆಗುವಂತಹ ಒಂದು ಕಲೆಯನ್ನು ತೋರಿಸ್ತೀವಿ ಬರ್ರಪ್ಪ ಅಂತ ಓನ್ಲಿ 50 ರೂಪಾಯಿ ಟಿಕೆಟ್ ಇಟ್ಟರು ಯಾರೂ ಬರ್ತಾ ಇಲ್ವಲ್ಲ ಅಂತ ಅವನಿಗೆ ಭಾಳ ಬೇಜಾರಾಗೋಯ್ತು. ಅವನಿಗೆ ಸಿಟ್ಟೆತ್ಬಿಡ್ತು. ಅವನೇನು ಮಾಡ್ದ, ಒಂದು ದಿವಸ ಎಲ್ಲ ಜನಗಳಿಗೂ ಹೇಳ್ದ, ಸ್ವಾಮಿ ನಾವು ಏನೋ ಭಗವಂತ ನಮಗೆ ಪ್ರತಿಭೆ ಕೊಟ್ಟಿದ್ದಾನೆ, ನಮಗೆ ಯಾವಾಗ ಸಮಾಧಾನ ಅಂದರೆ ನಮ್ಮ ಪ್ರತಿಭೆಯನ್ನು ಅಥವಾ ಏನು ನಾವು ಸರ್ಕಸ್ ಮಾಡ್ತೀವಲ್ಲ ಅಥವಾ ನಾವೇನೊಂದು ವಿದ್ಯೆ ಕಲ್ತಿದ್ದೀವಲ್ಲ, ನಿಮ್ಮ ಮುಂದೆ ಅದನ್ನು ನಾವು ತೋರಿಸಬೇಕು, ಪ್ರಸ್ತುತಪಡಿಸಬೇಕು, ಅಥವಾ ಅದನ್ನು ನಿಮ್ಮ ಮುಂದೆ ಅನಾವರಣ ಮಾಡಬೇಕು, ಟ್ಯಾಲೆಂಟ್ ಪ್ರದರ್ಶನ ಮಾಡಬೇಕು, ನೀವು ಚಪ್ಪಾಳೆ ತೊಟ್ಟಬೇಕು, ಆಗ ಮಾತ್ರ ನಮಗೆ ಸಮಾಧಾನ. ಏನು ರುಚಿಕರವಾದ ಊಟ ಮಾಡಿದ್ರು, ಕೋಟಿ ರೂಪಾಯಿ ಸಿಕ್ಕರು, ಕಲಾವಿದನಿಗೆ ಸಂತೋಷ ಯಾವಾಗ ಅಂದರೆ ಪ್ರೇಕ್ಷಕರು ಚಪ್ಪಾಳೆ ತಟ್ಟಿದಾಗ. ಹಾಗಾಗಿ ನೀವು ಯಾರೂ ಬರ್ತಾ ಇಲ್ಲ, ನಮಗೆ ಬೇಜಾರಾಗ್ಬಿಟ್ಟಿದೆ, ಒಂದು ಕೆಲಸ ಮಾಡಿ, ಯಾವ ದುಡ್ಡೂ ಇಲ್ಲ, ಯಾವ ಟಿಕೆಟೂ ಇಲ್ಲ, ಏನೂ ಇಲ್ಲ, ಉಚಿತ, ಬನ್ನಿ ನಮ್ಮ ಸರ್ಕಸ್ ನೋಡ್ಲಿಕ್ಕೆ ಬನ್ನಿ ಅಂತ ಎಲ್ರಿಗೂ ಫ್ರೀ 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 ಫ್ರೀ, ಇಂಥ ದಿನ ಸರ್ಕಸ್ ನಡೆಯುತ್ತೆ, ಎಷ್ಟು ಗಂಟೆಗೆ ಶುರುವಾಗುತ್ತೆ, ಯಾವುದೇ ಟಿಕೆಟ್ ತಗೊಳ್ಳೋಂಗಿಲ್ಲ, ಯಾರು ಬೇಕಾದರೂ ಬರ್ಬೋದು, ಯಾರಿಗೂ ಹಣ ಕೇಳೋದಿಲ್ಲ, ಈ ರೀತಿ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟ. ಅಡ್ವರ್ಟೈಸ್ಮೆಂಟ್ ಏನೋ ಕೊಟ್ಟ, ಉಚಿತ ಅಂದರೆ ಗೊತ್ತಲ್ಲ, ನನಗೂ ಬೇಕು, ನಮ್ಮ ಅಪ್ಪನಿಗೂ ಬೇಕು, ನಮ್ಮ ಅವ್ವನಿಗೂ ಬೇಕು, ನನ್ನ ಹೆಂಡ್ರಿಗೂ ಬೇಕು, ನನ್ನ ಮಕ್ಕಳಿಗೂ ಬೇಕು ಅನ್ನೋ ಕಾಲ. ಉಚಿತವಾಗಿ ಸಿಗುತ್ತಲ್ಲ ಅಥವಾ ಉಚಿತ ಅಲ್ವಾ, 1 ರೂಪಾಯಿ ಕಟ್ಟಂಗಿಲ್ಲ, ಏನು ಜನಸಾಗರ. ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ, ಒಂದು ದೊಡ್ಡ ಶೆಡ್ಡು, ಏನು ಗಟ್ಟಿಮುಟ್ಟಾದ ಒಂದು ದೊಡ್ಡ ಶೆಡ್ಡು, ಒಟ್ಟೆ ಟೈಮ್ ಒಂದೇ ಸಮಯದಲ್ಲಿ ಒಂದೇ ಟೈಮಲ್ಲಿ ಒಂದು 500-600 ಜನ ಕೂತ್ಕೊಳ್ಳುವಂತಹ ಒಂದು ದೊಡ್ಡ ಟೆಂಟು, ಒಂದೇ ಬಾಗಿಲು, ಒಂದ್ಸಲಿ ಹೋದರೆ ಹೊರಗಡೆ ಬರ್ಲಿಕ್ಕೆ ಅದೊಂದು ಬಾಗಿಲು ಬಿಟ್ಟರೆ ಬೇರೆ ಬಾಗಿಲಿಲ್ಲ. ಅವನೇನು ಮಾಡ್ದ, ಎಲ್ಲ ಜನಗಳು ಉಚಿತ ಅಂದ ತಕ್ಷಣ ಎಲ್ಲರೂ ಬಂದ್ಬಿಟ್ರು. ಎಲ್ಲ ಒಳಗಡೆ ಬರೋವರೆಗೂ ಸುಮ್ಮನಿದ್ದ, ಗೇಟ್ ಹಾಕ್ಬಿಟ್ಟ.
ಒಳಗಡೆ ಹೋದ ಮೇಲೆ ಗೇಟ್ ಹಾಕ್ಬಿಟ್ಟು ಆ ಹುಲಿ ಸಿಂಹ ಏನೇನೋ ಇದ್ವಲ್ಲ ಆ ಪ್ರಾಣಿಗಳು, ಹಲ್ಕಿತ್ತಿದ್ದವೋ ಅಥವಾ ಇವ್ರ ಮಾತುಗಳನ್ನು ಮಾತ್ರ ಕೇಳೋ ಪ್ರಾಣಿಗಳು, ಅವುಗಳನ್ನೆಲ್ಲ ಬಿಟ್ಬಿಟ್ಟ. ಏನು ಒಳಗಡೆ ನಾಯೇ ಫ್ರೀ ಅಂದುಕೊಂಡು ಹೋದವ್ರಿಗೆಲ್ಲ ಈಗ ಅಯ್ಯೋಯ್ಯೋ ಕಾಪಾಡ್ರಿ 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 ಅಂತ ಇದ್ದಾರೆ. ಇವನು ಹುಲಿ ಸಿಂಹ ಎಲ್ಲ ಏನೇನು ಪ್ರಾಣಿಗಳಿದ್ದೋ ಎಲ್ಲ ಬಿಟ್ಬಿಟ್ಟು ಅವನಿಗೆ ಸಿಟ್ಟಟ್ಬಿಟ್ಟಿತ್ತು. ಒಬ್ಬ ನನ್ನ ಮಕ್ಕಳು 100 ರೂಪಾಯಿ ಒಂದು ಟಿಕೆಟ್ ತಗೊಂಡು ನೋಡ್ಲಿಕ್ಕೆ ಬರಲಿಲ್ಲ, ಫ್ರೀ ಅಂದ ತಕ್ಷಣ ಎಷ್ಟು ಜನ ಬಂದಿದ್ದೀರಾ ಅಂದುಕೊಂಡು ಆ ಪ್ರಾಣಿಗಳನ್ನೆಲ್ಲ ಬಿಟ್ಬಿಟ್ಟ. ಈಗ ಹೊರಗಡೆ ಹೋಗ್ಲಿಕ್ಕೆಲ್ಲ ಒದ್ದಾಡ್ತಾವ್ರೆ, ಕೂಗಾಡ್ತಾವ್ರೆ, ಕಿರ್ಚಾಡ್ತಾವ್ರೆ, ಅಯ್ಯೋ ನಿಂಗೆ ಖಾಲಿ ಬೀಳ್ತೀನಿ ಹೊರಗಡೆ ಬಿಟ್ಬಿಡಪ್ಪ ಅಂತವ್ರೆ. ನಾನು ಬಿಡಲ್ಲ ಅಂತ ಇವನು ಹಂಗೂ ಹೊರಗಡೆ ಎಂದ, ಏನು ವಿಧಿ ಇಲ್ಲ, ಪ್ರಾಣ ಹೋಗ್ಬಿಡುತ್ತೆ, ಅಯ್ಯೋ ಹಾಳಾಗೋಗ್ಲಿ ಅಂತ ಒಬ್ಬೊಬ್ರು ಒಂದೊಂದು ಸಾವಿರ ಕೊಟ್ಟು ಎಲ್ಲ ಹೊರಗಡೆ ಹೊರಗಡೆ ಬಡ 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 ಏನು ಕಾಲು ತುಳಿತಾ ಹಾಕ್ತಾ ಇದೆ. ಒಬ್ಬೊಬ್ರು ಒಂದೊಂದು ಸಾವಿರ ಕೊಟ್ಟು ಆಚೆ ಬಂದ್ರಂತೆ. ಅವನು ಹೇಳ್ತಾನೆ, ಅಲ್ರಯ್ಯ ನಾನು 100 ರೂಪಾಯಿ ಕೊಟ್ಟು ಟಿಕೆಟ್, ಒಂದು 100 ರೂಪಾಯಿ ಟಿಕೆಟ್ ತಗೊಂಡು ಬಂದು ಸರ್ಕಸ್ ನೋಡಿ ಅಂದರೆ ಒಬ್ಬರೂ ಬರಲಿಲ್ಲ. ಈಗ ನೋಡಿ ಸಾವಿರ ಸಾವಿರ ರೂಪಾಯಿ ಕೊಟ್ಟೆಲ್ಲ ಆಚೆ ಹೋಯ್ತಾ ಇದ್ದೀರಾ ಅಂತ. ಹಿಂಗೆ ಅದಕ್ಕೆ ಅವರು ಹೇಳ್ತಾ ಇದ್ರು, ಒಳ್ಳೇದಕ್ಕೆ ಕಾಲ ಇಲ್ಲಯ್ಯ, ಯಾರೂ ಬರಲ್ಲ, ಏನು ಬರ್ರಪ್ಪ ಒಳ್ಳೇದು ಹೇಳ್ತೀನಿ, ಬರ್ರಪ್ಪ ಒಳ್ಳೇದು ತೋರಿಸ್ತೀನಿ, ಅಥವಾ ಒಳ್ಳೇದೇನೋ ಚರ್ಚೆ ಮಾಡೋಣ, ಒಳ್ಳೆ ಜಾಗಕ್ಕೆ ಹೋಗೋಣ, ಯಾರೂ ಬರಲ್ಲ ಅಂತ. ಅದಕ್ಕೆ ಈಗ ನನ್ನ ಲೈವಿಗೆ ಬರಬೇಕು ಅಂದರೆ ಎಲ್ಲರನ್ನೂ ನಾನು ಹಂಗೆ ಮಾಡಬೇಕು, ಎಲ್ಲರನ್ನೂ ಕೂರಿಸ್ಬಿಟ್ಟು ಒಂದು ಸಿಂಹ ಬಿಟ್ಬಿಡ್ಬೇಕು. ಹಾಗಾಗಿ ಏನು ಹೇಳ್ತಾ ಇದ್ದೀನಿ ನಾನು ಅಂದರೆ, ಅಯ್ಯೋ ನಾವು ತುಂಬ ಒಳ್ಳೆಯವರು, ನಾನು ಯಾರಿಗೂ ಕೆಡುಕು ಬಯಸಿಲ್ಲ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಏನಪ್ಪ ನನಗೇ ಈ ಥರ ಆಗ್ತಾ ಇದೆ, ಕೆಟ್ಟ ದಾರಿಯಲ್ಲಿ ಹೋಗಿ ಕುಡಿತ, ಜೂಜಾಟ, ಪರಸ್ತ್ರೀ, ಇರಬಾರ್ದು ಕೆಟ್ಟ ಚಟಗಳೆಲ್ಲ ಇದ್ದಾವೆ ಅವನಿಗೆ. ಆದರೆ ಭಗವಂತ ಅವನಿಗೇ ಒಳ್ಳೇದು ಮಾಡ್ತವನೇ. ನಾವು ಒಳ್ಳೆಯದು, ಧರ್ಮ, ನ್ಯಾಯ, ನಿಷ್ಠೆ ಅಂತ ಬದುಕ್ತೀವಿ, ನಮ್ಮ ಬದುಕು ನೋಡಿದ್ರೆ ಹಿಂಗೆ ಆಗ್ಬಿಟ್ಟಿದೆ, ಏನು ಮಾಡುವುದು ಅಂತ ಕೆಲವೊಮ್ಮೆ ಅನಿಸುತ್ತೆ. ನಾನು ಹೇಳೋದು, ಬದುಕಲ್ಲಿ ಒಳ್ಳೇದಾಗುವುದು ಅಂದ್ರೆ ಏನು? ನನ್ನ ಪ್ರಕಾರ ಒಳ್ಳೇದಾಗುವುದು ಅಂದರೆ ಮನಸ್ಸು ಯಾವಾಗಲೂ ಶಾಂತಿಯುತವಾದ ವಾತಾವರಣದಲ್ಲಿ ನಾವು ಬೆಳಿಬೇಕು, ಅಥವಾ ನಮ್ಮ ಅಂತರಂಗ ಶಾಂತವಾಗಿದ್ದರೆ ಅದಕ್ಕಿಂತ ಒಳ್ಳೇದು ಏನಾಗಬೇಕಿದೆ ಈ ಜಗತ್ತಲ್ಲಿ. ನೋಡಿ, ನಾವು ಆಸ್ತಿ, ಹಣ, ಅಂತಸ್ತು ಏನೆಲ್ಲ ಮಾಡ್ತೀವಲ್ಲ, ಏನಕ್ಕೆ ಮಾಡ್ತೀವಿ? ಅಯ್ಯೋ ಒಂಚೂರು ಶಾಂತಿಯುತವಾಗಿರಬೇಕಪ್ಪ, ಒಂಚೂರು ನೆಮ್ಮದಿಯಾಗಿರಬೇಕಪ್ಪ ಅಂತ ಅಲ್ವಾ? ನೀವು ಏನೋ ಕೆಲಸ ಮಾಡ್ತಾ ಇದ್ದೀರಾ, ಅಂತಿಮವಾಗಿ ಅಲ್ಟಿಮೇಟ್ಲಿ ಏನಕ್ಕೆ ನೆಮ್ಮದಿ ಬೇಕು. ಒಂದು ಮನೆ ಕಟ್ತಾ ಇದ್ದೀರಾ, ಏನಯ್ಯ ಸುಬಣ ಮನೆ ಕಟ್ತಾ ಇದೀಯಾ ಅಂದರೆ, ಅಯ್ಯೋ ಒಂಚೂರು ಇಷ್ಟು ದಿನ ಗುಡಿಸ್ಲಲ್ಲಿ ಇದ್ದಿದ್ದು ಬೇಜಾರಾಗಿತ್ತಲ್ಲಯ್ಯ, ನಾವು ಎಷ್ಟು ದಿನ ಅಂತ ಕಷ್ಟಪಡೋದು, ಏನೋ ಒಂದು ಮನೆ ಕಟ್ಕೊಂಡು 4 ದಿನ ಚೆನ್ನಾಗಿರೋಣ. ಚೆನ್ನಾಗಿರೋದಕ್ಕೆ ಮನೆ ಕಟ್ತಾ ಇರೋದು. ಮೊದಲು ಪ್ರತಿಷ್ಠೆ ಕಟ್ತೀವಿ, ಆಮೇಲೆ ಜಸ್ಟ್ ಎಲ್ಲೋ ಕೆಲ್ಸಕ್ಕೆ ಹೋಗಿರ್ತೀವಿ, ಸಂಜೆ ಬಂದು ನಮ್ಮದು ಅಂತ ಒಂದು ಮನೆ ಇರಲ್ಲಪ್ಪ ಅಂತ ಅಷ್ಟೇ. ಹಾಗಾಗಿ ಮನೆ ಕಟ್ಟೋದು, ಕಾರ್ ತಗೊಳ್ಳೋದು ಅಥವಾ ಏನೆಲ್ಲ ಮಾಡ್ತೀವಲ್ಲ ನೆಮ್ಮದಿಗೋಸ್ಕರ. ನೆಮ್ಮದಿ ಹಾಳು ಮಾಡಿಕೊಂಡು ಯಾಕೆ ನಾವು ಅಂದರೆ ಕೆಟ್ಟ ದಾರಿಯಲ್ಲಿ ಹೋಗಿ ಹಣ ಸಂಪಾದನೆ ಮಾಡ್ಬೋದೇನೋ, ಕೆಟ್ಟ ದಾರಿಯಲ್ಲಿ ಹೋಗಿ ಸುಖ ಪಡ್ಕೊಳ್ಬೋದೇನೋ, ಆದರೆ ಆ ಎಲ್ಲ ಸುಖಗಳೂ ಕೂಡ ನಿಮ್ಮನ್ನು ಬದುಕಿದ್ದಾಗಲೇ ನರಕ ತೋರಿಸ್ತವೆ. ಹಾಗಾಗಿ ನಮಗೆ ಒಳ್ಳೇದಾಗ್ತಿಲ್ವಲ್ಲಪ್ಪ ಅಂದುಕೊಳ್ಬೇಡಿ. ನೀವು ಚೆನ್ನಾಗಿದ್ದೀರಿ, ಒಳ್ಳೆಯವರು ಸವಾಸ ಮಾಡಿದ್ದೀರಿ, ಒಳ್ಳೆ ವಿಚಾರಗಳನ್ನು ಕೇಳ್ತೀರಿ, ಒಳ್ಳೇದು ಮಾಡ್ತಾ ಇದ್ದೀರಿ, ಒಳ್ಳೇದು ಯೋಚಿಸ್ತೀರಿ, ಇರೋದ್ರಲ್ಲೇ ಜೀವನ ನೆಮ್ಮದಿಯಾಗಿದೆ ಅಂತ ಅಂದುಕೊಳ್ಳಿ. ಏನೋ ಅತೃಪ್ತಿ ಸದಾ, ಅಯ್ಯೋ ಅವನು ಹಂಗವನೇ, ನಾನು ಹಿಂಗಿದ್ದೀನಿ, ಅವ್ರು ಹೆಂಗಾದರೂ ಇರಲಿ, ನಮಗೆ ಭಗವಂತ ಏನು ಕೊಟ್ಟವನೇ ಸಾಕು, ಎಷ್ಟಲ್ಲಿ ಖುಷಿಯಾಗಿರೋದನ್ನು ನಾವು ಕಲಿಬೇಕು ಅಂತ. ಇಲ್ಲಾಂದರೆ ಆಗದೇ ಇರೋ ವಿಚಾರ, ಅತೃಪ್ತ ಆತ್ಮಗಳಾಗ್ಬಿಡ್ತೀವಿ ನಾವೆಲ್ಲ. ನೋಡಿ, ಏನು ಮಾಡೋದು, ಒಳ್ಳೆ ವಿಚಾರಗಳಿಗೆ ಬರ್ರಪ್ಪ, ಕೂತ್ಕೊಂಡು ನೋಡ್ರಪ್ಪ ಅಂತ ಕರೆದ್ರೂ ಬರೋದಿಲ್ಲ. ಇರೋದಿನ್ನೊಂದೇ, ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಬರ್ಬೇಕಷ್ಟೇ. ಇದಕ್ಕೆ ಯಾರೊಬ್ಬರು ಜ್ಞಾನಿಗಳು ನನಗೊಂದು ಮಾತು ಹೇಳ್ತಾ ಇದ್ರು, ಕಲಿಯುಗದ ಪ್ರಭಾವ ಕಣೆಯ, ಕೆಟ್ಟದ್ದನ್ನು ಹುಡುಕಿ ಹೋಗ್ತಾರೆ, ಒಳ್ಳೆಯದನ್ನು ಬಾರಪ್ಪ, ಒಳ್ಳೇದು ಕೇಳು ಬರ್ರಪ್ಪ, ಒಳ್ಳೇದಿದೆ ಬರ್ರಪ್ಪ ಅಂತ ಕರೆದ್ರೂ ಬರೋದಿಲ್ಲ ಅಂತ. ಒಳ್ಳೆಯದು ಯಾರಿಗೂ ಬೇಕಿಲ್ಲ. ಒಳ್ಳೆಯದು ಯಾವಾಗ ಬೇಕು? ಸಂಕಟ ಬಂದ ಹಾಗ ಬೇಕು. ಇನ್ನೇನು ಮುಗೀತು, ಇಲ್ಲಿವರೆಗೂ ಮಾಡಿದ ಪಾಪಗಳು, ಇಲ್ಲಿವರೆಗೂ ಅಂದುಕೊಂಡ ಹಣ ಇದೆ ನನಗೆ ಯಾರೂ ಬೇಡ, ಹಣ ಇದೆ ನನಗೆ ಯಾವ ಸಜ್ಜನರ ಸಹವಾಸವೂ ಬೇಡ, ಯಾವ ದೇವರೂ ಇಲ್ಲ, ಏನೂ ಇಲ್ಲ, ಹೀಗೆ ಅಂದುಕೊಂಡು ಹಣದ ಅಹಂಕಾರದಲ್ಲಿ ಅಥವಾ ನನಗೆ ರಾಜಕೀಯ ವ್ಯಕ್ತಿ ಗೊತ್ತು, ಅದು ಗೊತ್ತು, ಇದು ಗೊತ್ತು ಅಂದುಕೊಂಡು ಧರ್ಮವನ್ನು ಯಾರು ಕಾಲು ಕಸ ಮಾಡಿಕೊಂಡಿದ್ರು ಅವರೆಲ್ಲರೂ ಅಯ್ಯೋ ಭಗವಂತ ಕಾಪಾಡಪ್ಪ ಅಂತ ಭಗವಂತನನ್ನು ಆಕಾಶದ ಕಡೆ ಮುಖ ಮಾಡಿ ಎಲ್ಲಿದ್ದೀಯಪ್ಪ ಕಾಪಾಡಪ್ಪ ಅನ್ನೋ ಒಂದು ಕಾಲ ಬಂದೇ ಬರುತ್ತೆ. ಆದರೆ ಹಂಗೆ ಆಗೋಕ್ಕಿಂತ ಮುಂಚೆ ಬರ್ರಪ್ಪ ಒಳ್ಳೇದು ಕೇಳ್ರಯ್ಯ ಅಂತ ಕೇಳಿದ್ರು ಕರೆದ್ರು ಯಾರೂ ಬರಲ್ಲ ಅಂತ. ಅದಕ್ಕೆ ದೊಡ್ಡವರು ಒಂದು ಕತೆ ಹೇಳೋರು, ಪುಟ್ಟದಾಗಿದೆ ಹೇಳ್ಬಿಡ್ತೀನಿ. ಹೆಂಗಿದೆ ಈ ಕಾಲ, ಹೆಂಗಿದೆ ಅಂದರೆ,